BJP ಪಕ್ಷದ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದು, ಪ್ರತಿಭಟನೆಯನ್ನ ಕನ್ನಡ ಸಾಹಿತ್ಯ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮೂಲಕ ಮೆರವಣಿಗೆ ಮೂಲಕ ಬಂದು ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
60,000 ಕೋಟಿ 10 ವರ್ಷನಾಗ ಕೊಟ್ಟರು. ಯಾವ ದೇಶದ ಪ್ರಧಾನಿ ನರೇಂದ್ರ ಮೋದಿ ಬಂದರು, ಇವತ್ತು ತನಕ 232,000 ಕೋಟಿ ಗ್ರಾಂಟಿ ನೀಡ್ಕೊಟ್ಟೆವು. ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಯ್ತು? 240%ಕ್ಕಿಂತ ಜಾಸ್ತಿ ಅಮೌಂಟ್ ಗ್ರಾಂಟಿನ ನಾವು ಈಗಾಗಲೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಬಂದಿದೆ. ಮತ್ತು ಇವ್ರೇನಂತಾರೋ, ನಮ್ಮ ಮೇಲೆ ಅನ್ಯಾಯ ಆಗತ್ತೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದಿಂದ ಏನೇನಾಗಬೇಕು? ಏರ್ಪೋರ್ಟ್ ಅದು, ರೈಲ್ವೆ ಸ್ಟೇಷನ್ ಅದು, ರಸ್ತೆಗಳು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತಿನದು ಕೇಳ್ರಿ.
ಇವತ್ತು ಪರಿಸ್ಥಿತಿ ನೋಡ್ರಿ, ರಸ್ತೆಗಳು ನೋಡೋಗ್ರಿ. ಈ ಎಲ್ಲ ನೋಡಿದ್ರೆ ಈ ಗ್ಯಾರಂಟಿಗಳು ಫೇಲ್ ಆಗಕ್ಕೆ ಬಂದು, ಫೇಲ್ ಆಗಾಕ ಬಂದಾಗ ಇದು ಯಾರ ಮೇಲೆ ಹಾಕಬೇಕು? ಕೇಂದ್ರ ಮೇಲೆ ಹಾಕೋದು. ಇದು ಕಾರಣದಿಂದ ಈಗ ದಿಲ್ಲಿಗೆ ಹೋಗಿ ಕೂತಾರು ಎಲ್ಲಾರು. ನಾವು ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಖಂಡಿಸ್ತೀವಿ. ಬೆಂಗಳೂರಿನಾಗ ಬರ್ರಿ, ರೈತ ಪರವಾಗಿ ಕೆಲಸ ಮಾಡ್ರಿ. ಈಗ ಹಾಲಿನ ಡಬ್ಬಿ ತಗೊಂಬಂದೆವು, ಎದಕ್ಕೆ? ಅವು ಪ್ರೋತ್ಸಾಹನ ಧನ ಕೊಡೋದು ಬಂದ್ ಮಾಡ್ಯದ 5 ರೂಪಾಯಿ. ಈ 7 ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ಪೈಲ 5 ರೂಪಾಯಿ ಕೊಡ್ಲಿ, ನಂತರ 7, ಅದನ್ನ ಕೊಡ್ಲಿಲ್ಲ. ರೈತರು ಎಷ್ಟು ಸಂಕಟನ್ಯಾಗ ಅದಾರ ಅಂದ್ರೆ, ಇಲೆಕ್ಟ್ರಿಸಿಟಿ ಇರಲಿ, ನೀರಿನ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಯಿಂದ ಈ ರೈತರ ಕಷ್ಟ ಆಗಿದ್ದಾರು, ಬೇಜಾರಾಗ್ಬಿಟ್ಟಾರು. ಇವತ್ತು ಪರಿಸ್ಥಿತಿನಲ್ಲಿ ರಾಜ್ಯ ಸರ್ಕಾರವನ್ನು, ಆಡಳಿತವನ್ನು ಯಾರೂ ಒಪ್ಕೊಳಾಗ್ತಾ ಇರಲಿಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಖಂಡಿಸ್ತೇವೆ ಅಂತ ಹೇಳ್ತೀವಿ.
ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ರೈತರಿಗೆ ಹಾಲಿನ ಪ್ರೋತ್ಸಾಹಧನವನ್ನ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಬಜೆಟ್ನಲ್ಲಿ 5 ರೂಪಾಯಿ ಘೋಷಣೆ ಮಾಡಿ ಪ್ರತಿ ತಿಂಗಳ ರೈತರಿಗೆ ಹಣವನ್ನ ಪಾವತಿಯನ್ನ ಮಾಡ್ತಾ ಇದ್ರು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಹಣವನ್ನು ಬಂದ್ ಮಾಡಿ 26 ಲಕ್ಷ ರೈತರಿಗೆ 716 ಕೋಟಿ ರೂಪಾಯಿ ಸಿದ್ದರಾಮಯ್ಯನವರ ಸರ್ಕಾರ ಜಮಾ ಮಾಡಬೇಕಾಗಿತ್ತು. 1 ರೂಪಾಯಿನೂ ಇಲ್ಲಿ ತನಕ.
ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ,
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.